ಅಕ್ಷಯ ನ್ಯೂಸ್ಗೆ ಸ್ವಾಗತ. ಸೌಲಭ್ಯಕ್ಕಾಗಿ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಪ್ರತಿಭಟನೆ. ಪ್ರತಿಭಟನೆ ಸ್ಥಳಕ್ಕೆ ಭೇಟಿ ನೀಡಿದ ತಾಲೂಕು ಕಲ್ಯಾಣಾಧಿಕಾರಿ. ರಾಯಚೂರು ಜಿಲ್ಲೆಯ ಲಿಂಗಸೂರು ಪಟ್ಟಣದ ಕಡ್ಕಲ್ ಸಮೀಪದಲ್ಲಿರುವ ಡಿ.ದೇವರಾಜ ಅರಸು ಹಿಂದುಳಿದ ವರ್ಗಗಳ ಇಲಾಖೆ ವ್ಯಾಪ್ತಿಗೆ ಒಳಪಡುವ ಬಿಸಿಎಂ ವಸತಿ ನಿಲಯದಲ್ಲಿ, ಬಾಲಕರ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳು ಮೂಲಭೂತ ಸೌಲಭ್ಯಗಳು ಸಿಗುತ್ತಿಲ್ಲ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಿದರು. ಅಲ್ಲದೆ ತಾಲೂಕು ಆಫೀಸಿಗೆ ಭೇಟಿ ನೀಡಿದರು. ಸಮಸ್ಯೆ ಪರಿಹಾರ ಆಗದ ಕಾರಣ ಹಾಸ್ಟೆಲಿನ ಮುಂದೆ ಧರಣಿ ಕುಳಿತರು. ವಿದ್ಯಾರ್ಥಿಗಳಿಗೆ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಸಪೋರ್ಟ್ ಮಾಡಿ ಪ್ರತಿಭಟನೆ ನಡೆಸಿದರು. ಮಧ್ಯಾಹ್ನ ಊಟದಲ್ಲಿ ಚಿಕನ್ ಊಟ ಮಾಡುವ ವೇಳೆಯಲ್ಲಿ ಚಿಕನ್ನಲ್ಲಿ ಹುಳ ಬಂದಿರುವುದು ಕಂಡುಬಂತು. ಹುಳವನ್ನು ನೋಡಿದ ವಾರ್ಡನ್ ಈ ತಟ್ಟೆಯಲ್ಲಿರುವ ಚಿಕನ್ ಚೆಲ್ಲಿ ಬೇರೆ ತಟ್ಟೆಯಲ್ಲಿ ಹಾಕಿಸಿಕೊಂಡು ಊಟ ಮಾಡಿ ಎನ್ನುವಂತೆ ಉತ್ತರ ನೀಡಿದರು. ಇದಕ್ಕೆ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಮತ್ತು ವಿದ್ಯಾರ್ಥಿಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದ ಕಲ್ಯಾಣಾಧಿಕಾರಿ ಪ್ರಭಾರ ಕಲ್ಯಾಣಾಧಿಕಾರಿ ಮಾನಪ್ಪ ಬಡಿಗೇರ್ ವಿದ್ಯಾರ್ಥಿ ಸಮಸ್ಯೆಗಳನ್ನು ಆಲಿಸಿದರು. ವಿದ್ಯಾರ್ಥಿಗಳು ಸರಿಯಾಗಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾಗಿ ಗುಣಮಟ್ಟದ ಊಟ ವಾರ್ಡನ್ ನೀಡುತ್ತಿಲ್ಲ ಮತ್ತು ಸರಿಯಾದಂಥ ಸಮಯಕ್ಕೆ ವಾರ್ಡನ್ ಹಾಸ್ಟೆಲಿಗೆ ಬರುವುದಿಲ್ಲ. ಇದನ್ನು ಕೇಳಿದರೆ ನಮಗೆ ಬೆದರಿಕೆ ಹಾಕುತ್ತಾರೆ, ಪೊಲೀಸ್ ಕೇಸ್ ಮಾಡುತ್ತೇವೆ ಮತ್ತು ನಿಮಗೆ ಕಾಲೇಜಿಗೆ ನೀವು ಪರೀಕ್ಷೆ ಬರಲಾರದಂತೆ ಹಾಲ್ ಟಿಕೆಟನ್ನು ಕಟ್ ಮಾಡಿಸುತ್ತೇನೆ ಎಂದು ವಾರ್ಡನ್ ಬೆದರಿಕೆ ಹಾಕುತ್ತಾರೆ ಎಂದು ವಿದ್ಯಾರ್ಥಿಗಳು ಆರೋಪಿಸಿದರು. ಮತ್ತು ಅಡಿಗೆ ತರಕಾರಿ ಮತ್ತು ಶೇಂಗಾ ಸರಿಯಾಗಿ ನೀಡುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಆರೋಪಿಸಿದರು. ಇದರ ಕುರಿತು ಅಡುಗೆದಾರರಿಗೆ ವಿಚಾರಿಸಿದಾಗ ಶೇಂಗಾ ನೀಡುತ್ತಿಲ್ಲ, ಸರಿಯಾಗಿ ಗುಣಮಟ್ಟದ ಆಹಾರ ನೀಡಲು ತರಕಾರಿಯನ್ನು ನೀಡುತ್ತಿಲ್ಲ ಎಂದು ವಾರ್ಡನ್ ಮೇಲೆ ಅಡುಗೆದಾರರು ದೂರಿದರು. ಇದರ ಕುರಿತು ತಾಲೂಕು ಕಲ್ಯಾಣಾಧಿಕಾರಿ ಖಾರದಲ್ಲಿ ಹುಳ ಬಂದಿದೆ ಮತ್ತು ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಲಭ್ಯಗಳು ಕೊರತೆ ಇದೆ, ಇದನ್ನು ಬೇಗನೆ ಪರಿಹರಿಸುತ್ತೇವೆ ಎಂದು ಆರೈಕೆ ಉತ್ತರ ನೀಡಿದರು. ಇದರ ಕುರಿತು ಕೆಆರ್ ಪಕ್ಷದವರು ಮತ್ತು ವಿದ್ಯಾರ್ಥಿಗಳು ಕಲ್ಯಾಣಾಧಿಕಾರಿ ಮತ್ತು ವಾರ್ಡನ್ ಇಬ್ಬರು ಒಬ್ಬರೊಬ್ಬರು ಹೊಂದಾಣಿಕೆ ಇದ್ದು ಇವರಿಂದ ಸಮಸ್ಯೆ ಪರಿಹಾರ ಆಗುತ್ತಿಲ್ಲ, ಇವರಿಬ್ಬರನ್ನು ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ವಿದ್ಯಾರ್ಥಿಗಳು ಮತ್ತು ಕೆಆರ್ಎಸ್ ಪಕ್ಷದ ಮುಖಂಡರು ಒತ್ತಾಯ ಮಾಡಿದರು. ಇದರ ಕುರಿತು ಸಮಗ್ರ ತನಿಖೆ ನಡೆಸಿ ಮೇಲಾಧಿಕಾರಿಗಳು ಕಾನೂನು ಕ್ರಮ ಕೈಗೊಳ್ಳಬೇಕಿದೆ.
ವಾರ್ಡನ್ ಮತ್ತೆ ತಾಲೂಕು ಆಫೀಸರ್ ಕೇಳ್ತಾ ಇದಾರೆ. ಅವೆಲ್ಲ ಊಟ ಮಾಡ್ತಾ ಇದ್ರು ಹುಡ್ರೆ. ಊಟ ಮಾಡಕ್ ಏನಂದ್ ಗೊತ್ತು ವಾರ್ಡನ್ ರೀ, ಇದು ಹುಳ ಬಿದ್ದಿದವ್ರಪ್ಪ ಚೆಲ್ಲಿಗೆ ನಾನು ಬೇರೆ ಮಾಡ್ತೀನಿ ಅನ್ಲಿಲ್ರಿ. ಇದನ್ನ ಚಲೋ ಒಳ್ಳೆ ಆಕ್ಷನ್ ಉಣ ಅಂತಂದ್ರು ವಾರ್ಡನ್ ರೀ. ಹ್ಞೂ ರೀ, ಅದೇ ಊಟ ಒಳ್ಳೆ ಆಕ್ಷನ್ ಉಣ ಅಂದ್ರಿ.
ನೀರಿನ ವ್ಯವಸ್ಥೆ
ನೀರ್ ಅವ್ ಏನ್ ಕೇಳಿದ್ರೆ ಏನಂದ್ರೆ ಹುಡ್ರು ಯಾರು ಕೇಳ್ತಾರ ನೋಡ್ರಿ, ಹುಡ್ರಿಗೆ ಏನ್ ಮಾಡ್ತಾರೆ ಕೊಡ್ತಾರೆ, ಜಬ್ರಸ್ತಾರ ಮಂದ್. ಏ ನಿಮ್ದು ಏನ್ ನಿಮ್ ನಾ ಏನ್ ವಾರ್ಡನ್ ನಾ ಏನ್ ಮಾಡಿರ್ತ ಅದ್ ಮಾಡ್ಕೊಂಡ್ ಉಂಡ್ರಿಲ್ಲ ಅಂತಂದ್ರು.
ವಾರ್ಡನ್.
ಹ್ಞೂ ರೀ, ಫಸ್ಟ್ ಅವ್ರು ಏನ್ ಹೇಳಿದ್ರ ಹ್ಞೂ ರೀ.
ಮಾಡ್ಕೊಂಡು ಉಂಡ್ರಿ.
ಈಗ ಸದ್ದ ಹುಡ್ರು ಇರ್ತಾವ್ರಿ, ಬಾಯಿಗೆ ಹೆಂಗ್ ಬರ್ತಂಗ್ ಬೈತಾನೆ. ಹುಡುಗರು ಏನ್ ಕೇಳ್ಬಾರ್ದು, ಹುಡ್ರು ಏನ್ ಕೇಳ್ಬಾರ್ದು ಅಷ್ಟು. ಇವಾಗ ಮಾತಾಡಿದ್ರು ನೋಡ್ರಿ, ಇವಾಗ ತಾಲೂಕು ಆಫೀಸರ್ ಬಂದಾಗ ಅದೇ ತರ ಮಾತಾಡ್ತಾರೆ.
ಈಗ ಹೋದ್ರು ನೋಡಿ ತಾಲೂಕು.
ಈಗ ಏನು ನೋಡ್ರಿ, ಈಗ ಅವ್ರ ಆ ಕೊಡೋರು ಈ ಕಡೆ ಹೋದ್ರಿ. ಫಸ್ಟ್ ಹಾಸ್ಟ್ಲಾಗ ಏನು ಇದು ಮಾಡೋರು.
ಪ್ರತಿ ಸಲ ಇದು ಊಟದ ಪ್ರತಿ ಸಲ ಹಿಂಗೆ ಆಗ್ತದೆ.
ಇವಾಗ ಮೂರ್ನಾಲ್ಕು ಸಲ ಕಂಪ್ಲೇಂಟ್ ಮಾಡ್ರಿ ವಾರ್ಡನ್, ಒಂದ್ಸಲ ಅಲ್ಲ ರೀ.
ಮೂರ್ನಾಲ್ಕು ಸಲ ಕಂಪ್ಲೇಂಟ್ ಮಾಡಿದ್ರು ತಾಲೂಕು ಬಂದಿಲ್ಲ, ಬಂದಿಲ್ಲ.
ಏನ್ ತಲೆ ತಮ್ಮ ಪಡೆ ತಾವ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ.
ನೋಡಿವ್ರಿ ನಾವು.
ನೀರು, ಕುಡಿಯೋ ನೀರು.
ಬಟ್ಟೆ ತೊಳ್ಯಾಕ ಇದು ಇಲ್ಲ ರೀ, ಬಟ್ಟೆ ತೊಳಕ ಇದು ಅನುಕೂಲ ಇಲ್ಲ ರೀ, ಬಕೆಟ್ ಇಲ್ಲ ರೀ. ಬೆಳಗ್ಗೆ ಸ್ನಾನ ಮಾಡಕ ನೀರ್ ಇರಲ್ಲ ರೀ. ಬೆಳಗ್ಗೆ ಸ್ನಾನ ಮಾಡಕ್ 6 ಗಂಟೆಗೆ ಎದ್ರೆ 7 ಗಂಟೆಗೆ ನೀರೇ ಇರಲ್ರಿ.
ನೀರ್ ಇರಲ್ಲ. ಸರ್, ನಷ್ಟ ಏನಾರ ಚಲೋ ಆಗಿಲ್ಲ ಅಂತಂದ್ರೆ ಇವ್ರು ಇಷ್ಟೇ ಕೊಟ್ಟಿದಾರಪ್ಪ, ಅವ್ರು ಅಷ್ಟೇ ಇಬ್ಬರು ಹಾಕಿ ಖಾಲಿ ಕ್ಲಿಯರ್ ಮಾಡಿಬಿಡ್ತಾರೆ.
ಆ ವಾರ್ಡನ್ಗಳಿಗೆ ತಿಳಿಸಿದ್ರೆ ಏನು ಉತ್ತರ ಇಲ್ಲ.
ಏನೇ ಇಲ್ಲ.
ತಿಂದ್ರೆ ತಿನ್ರಿ, ಬಿಟ್ರೆ ಬಿಡ್ರಿ.
ನಾಷ್ಟಕ್ಕಂತ್ರ ಒಂದ್ ಸ್ವಲ್ಪ ಎಣ್ಣೆ ಇರಲ್ಲ ರೀ. ಒಂದು ಉಪ್ಪಿಟ್ಟು, ಒಗ್ಗರಣೆ, ರೈಸ್ ಮೂರ್ ಬಿಟ್ಟು ಮತ್ತೇನು ಮಾಡಲ್ಲ ರೀ.
ಅದು ಬಿಟ್ರೆ ಮತ್ತೆ ವಾರದಾಗ ಏನಿಲ್ಲ ಸರ್.
ತತ್ತಿ ಅಂತ
ಸರ್, ಮತ್ತೆ ಬುಧವಾರ
ಚಿಕನ್ ಇವತ್ತೇ ಮಾಡ್ತಾರ?
ಇಲ್ಲ, ಬುಧವಾರ ಬುಧವಾರ.
ಬುಧವಾರ ಬುಧವಾರ ಮಾಡ್ತಾರೆ. ಇವತ್ತೇ ಒಂದ್ ಸ್ವಲ್ಪ ಜಾಸ್ತಿ ಇದೆ, ಒಂದ್ ಸ್ವಲ್ಪ ಒಂದ್ 100 ಗ್ರಾಮ್ ಇದು ಚಿಕನ್ ಇರಲ್ರಿ.
ಎಷ್ಟೆಷ್ಟು ಪೀಸ್ ಹಾಕ್ಬೋದು?
ಒಂದ್ ಎರಡು ಪೀಸು, ಮೂರ್ ಪೀಸ್ ಲಾಸ್ಟ್ ಬರ್ತಾವ್ರಿ. ಹಿಂಗೆ ಡೈಲಿ ಅವ್ರಿಗೆ ಬರ್ತಾವ, ಒಂದ್ ಒಂದ್ ಟೈಮರ್ ಬರ್ತಾವ. ಅನ್ನ ಸಾರ್ದಾಗರ ಬರ್ತದ್ರಿ, ಚಿಕನ್ದಾಗರ ಬರ್ತದ್ರಿ.
ಸರ್, ಚಿಕನ್ ಇದ್ದ ದಿವಸ ವಾರ್ಡನ್ ಬರತ್ತ ಊಟ ಸರ್.
ಹಾ, ಅವಾಗ 3 ಗಂಟೆಗೆ ಬರ್ರಿ, 4 ಗಂಟೆಗೆ ಬರ್ರಿ.
ಹೋದ ವಾರ ಕರೆಕ್ಟ್ ಸಮಯದಾಗ
ಎಲ್ಲ ವಾರ.
2 ಗಂಟೆ ಮೇಲೆ ಊಟ ವಾರ್ಡನ್ ಬರ್ಬೇಕು, ಚಿಕನ್
ನಿಂದ್ರಬೇಕು, ಫೋಟೋ ಹೊಡಿಬೇಕು.
ವಾರ್ಡನ್ ಬರ್ಕೊಟ್ಟಿಲ್ಲ.
GPS.
ಮಾಡಿವಿ ಅಂತ
ಹಾಂ ಸರ್.
ಈ ಬಕೆಟ್ಗಳು ಬಂದಾವಲ್ಲ, ನಿಮ್ಗೆ ಬಂದಿದ್ದು ಗಮನದಾಗ ಇತ್ತಲ್ಲ, ಅದ್ ಯಾಕೆ ನೀವು
ಕೇಳಿದೆ ಸರ್, ಕೇಳಿದೆ. ಇವತ್ತು ಕೊಡಮ್ ನಾಳೆ ಕೊಡಮ್ ಮುಂದೆ ಹಾಕಿ ಹೋಗಿದ್ರು ಸರ್, ಕೊಟ್ಟಿಲ್ಲ ಸರ್.
ಹಾಸ್ಟೆಲ್ ವಾರ್ಡನಿಗೂ ಹೇಳಿದಿರಿ?
ಹಾ, ಹೇಳಿದ್ವಿ.
ಸಿಬ್ಬಂದಿಗಳಿಗೂ ಹೇಳಿದ್ರು, ಏನೋ ಮಾಡಲಿಲ್ಲ.
ಸರ್, ಸಿಬ್ಬಂದಿಗೆ ವಾರ್ಡನ್ ಕೇಳ್ರಪ್ಪ, ಕೊಡ್ತೀನಿ ಸರ್, ಅವ್ರದೇ ಅಂತ ಹೇಳಿದ್ರು.